ತಲೆ ಸ್ನಾನ ಯಾವಾಗ ಮಾಡಬೇಕು ಎನ್ನುವ ಸಂದೇಹ ಬಹಳಷ್ಟು ಜನರಿಗೆ ಕಾಡ್ತಾ ಇರುತ್ತೆ. ಇನ್ನು ತಲೆ ಸ್ನಾನ, ಈ ಸ್ನಾನಕ್ಕೆ ಅಭ್ಯಂಜನ ಸ್ನಾನ ಎಂದು ಕೂಡ ಪರ್ಯಾಯ ಪದವಾಗಿ ಉಪಯೋಗಿಸ್ತಾರೆ. ಇನ್ನು ತಲೆ ಸ್ನಾನವನ್ನ ಯಾವಾಗ ಬೇಕಾದ್ರೂ ಅವಾಗ ಮಾಡಬಾರದು ಎಂದು ಹಿರಿಯರು ಹೇಳ್ತಾರೆ. ಆದ್ರೂ ಮುಖ್ಯವಾಗಿ ಹೆಣ್ಮಕ್ಳು ತಲೆ ಸ್ನಾನವನ್ನ ಯಾವತ್ತಂದ್ರೆ ಅವತ್ತು, ಯಾವಾಗಂದ್ರೆ ಅವಾಗ ಮಾಡಬಾರ್ದಂತೆ. ಮುಖ್ಯವಾಗಿ ತಲೆ ಸ್ನಾನ ಮಾಡುವವರು ತಲೆಗೆ ಎಣ್ಣೆ ಹಚ್ಚಿಕೊಂಡು ಮೈಯೆಲ್ಲ ಎಣ್ಣೆಯಿಂದ ಮರ್ದನ ಮಾಡಿಕೊಂಡು ತದನಂತರ ಶೀಕಾಯ ಇಲ್ಲವೇ ಅಂಟುಳಕಾಯಿಯ ರಸದಿಂದ ತಲೆಯನ್ನ ತೊಳೆದುಕೊಳ್ಳಬೇಕು. ಹೀಗೆ ಅಭ್ಯಂಜನ ಮಾಡುವಾಗ ಮಾತ್ರ ತಪ್ಪದೆ ತಲೆಗೆ ಎಣ್ಣೆ ಹಚ್ಚಿಕೊಂಡು ಮೈಗೆ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಬೇಕೆಂದು ಹಿರಿಯರು ಹೇಳುತ್ತಾರೆ. ಮುಖ್ಯವಾಗಿ ಪುರುಷರು ಪ್ರತಿನಿತ್ಯ ತಲೆ ಮೇಲಿಂದ ಸ್ನಾನ ಮಾಡಬಹುದು, ಆದರೆ ಮಹಿಳೆಯರು ಮಾತ್ರ ಹಾಗೆ ಮಾಡಬಾರದು ಖಂಡಿತವಾಗಿಯೂ ಎಂದು ಹೇಳಲಾಗುತ್ತದೆ. ಮುಖ್ಯವಾಗಿ ಮುತ್ತೈದೆಯರಾದವರು ಕಂಠ ಸ್ನಾನ ಪ್ರತಿನಿತ್ಯ ಮಾಡಿದ್ರೆ ಸಾಕಾಗುತ್ತೆ. ಅಂದ್ರೆ ತಲೆ ಕೆಳಗಿನಿಂದ, ಅಂದ್ರೆ ಕಂಠದಿಂದ ಸ್ನಾನ ಮಾಡಿದ್ರೆ ಸಾಕು ಎಂದು ಹೇಳುತ್ತಾರೆ ಹಿರಿಯರು. ಮುಖವನ್ನ ತೊಳೆದುಕೊಳ್ಳಬಹುದು. ಹೀಗೆ ಮಾಡೋದ್ರಿಂದ ಸ್ನಾನ ಮಾಡಿದಂತೆಯೇ ಸರಿ ಎಂದು ಹೇಳುತ್ತಾರೆ. ಇನ್ನು ಮುಖ್ಯವಾಗಿ ಮುತ್ತೈದೆಯರು ಯಾವಾಗಂದ್ರ ಆವಾಗ, ಹೇಗಂದ್ರ ಹಾಗೆ ತಲೆ ಸ್ನಾನವನ್ನ ಎಣ್ಣೆ ಹಚ್ಚಿಕೊಳ್ಳಾರ್ದೆ ಮಾಡಬಾರ್ದಂತೆ. ಇನ್ನು ಇತ್ತೀಚೆಗೆ ಬಹಳಷ್ಟು ಜನ ಶುಕ್ರವಾರಗಳು ತಲೆ ಸ್ನಾನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಹೆಣ್ಮಕ್ಳು ಕಾಲಿಗೆ ಮೈಗೆ ಅರಿಶಿನ ಹಚ್ಚಿಕೊಂಡು ಎಣ್ಣೆ ಹಚ್ಚಿಕೊಂಡು ಆಮೇಲೆ ತಲೆ ಸ್ನಾನ ಮಾಡುವುದುಂಟು. ಹೀಗೆ ಮಾಡುವುದು ಒಂದು ದೃಷ್ಟಿಯಿಂದ ಅದು ಸರಿಯಂತೆ. ಯಾಕಂದ್ರೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳ ಪೂಜೆ ಪುನಸ್ಕಾರಗಳೆಲ್ಲ ಶ್ರೀಲಕ್ಷ್ಮಿಯ ವಾರವಾದ ಶುಕ್ರವಾರ ದಿನ ಮಾಡಿಕೊಳ್ಳೋದ್ರಿಂದ ಅವರಿಗೆ ಶುಕ್ರವಾರ ತಲೆ ಸ್ನಾನ ಮಾಡೋದು ಎಕ್ಸಂಪ್ಷನ್ಸ್ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಇನ್ನು ತಲೆ ಸ್ನಾನ ಮಾಡಲು ಇನ್ನು ಪ್ರಶಸ್ತವಾದ ದಿನ ಯಾವುದಪ್ಪ ಅಂದ್ರೆ ಶನಿವಾರ. ಶನಿವಾರ ತಲೆಗೆ ಎಣ್ಣೆ ಹಚ್ಚಿಕೊಂಡು ಯಾರೇ ಆಗಲಿ, ಸ್ತ್ರೀ ಆಗಲಿ ಪುರುಷರಾಗಲಿ ಸ್ನಾನ ಮಾಡೋದ್ರಿಂದ ಅನಾರೋಗ್ಯ ಬಳಿಗೆ ಸುಳಿಯುವುದಿಲ್ವಂತೆ. ಶನಿವಾರ ಸಾಧ್ಯವಾಗದೇ ಇದ್ದವರು ಸೋಮವಾರ ಅಥವಾ ಬುಧವಾರ ಮಾಡಬಹುದು. ಆದ್ರೆ ಉಳಿದ ವಾರಗಳಲ್ಲಿ ಎಂತಹ ಪರಿಸ್ಥಿತಿಯಲ್ಲಿ ಕೂಡ ಅಭ್ಯಂಜನ ಸ್ನಾನ ಮಾಡಬಾರದು ಎಂದು ಹೇಳಲಾಗುತ್ತದೆ. ಇನ್ನು ಮುಖ್ಯವಾಗಿ ಭಾನುವಾರದ ದಿನ ನಾವು ಕೆಲಸದಿಂದ ರಜೆಯಲ್ಲಿದ್ದೀವಿ ಅಂತ ಅಭ್ಯಂಜನ ಮಾಡಲೇಬಾರದು ಎಂದು ಹಿರಿಯರು ಹೇಳುತ್ತಿದ್ದಾರೆ. ಆದ್ದರಿಂದ ಶ್ರೇಷ್ಠವಾದ ದಿನಗಳು ಶನಿವಾರ, ಸೋಮವಾರ ಮತ್ತು ಬುಧವಾರ. ಈ ಮೂರು ದಿನಗಳಲ್ಲಿ ಯಾವುದಾದರೂ ಒಂದು ದಿನ ಬಿಡುವು ಮಾಡಿಕೊಂಡು ತಲೆ ಸ್ನಾನ ಅಂದ್ರೆ ಅಭ್ಯಂಜನ ಸ್ನಾನವನ್ನ ಮಾಡೋದ್ರಲ್ಲಿ ಯಾವ ತೊಂದರೆನೂ ಇಲ್ಲ. ಇನ್ನು ಮುಖ್ಯವಾಗಿ ಪಿತೃ ಕಾರ್ಯಗಳನ್ನು ನೆರವೇರಿಸುವಾಗ ತಪ್ಪದೇ ತಲೆ ಸ್ನಾನವನ್ನ ಸ್ತ್ರೀಯರಾಗ್ಲಿ ಪುರುಷರಾಗ್ಲಿ ಮಾಡಲೇಬೇಕು ಎಂದು ಹೇಳಲಾಗುತ್ತದೆ. ಹೀಗೆ ಸ್ತ್ರೀಯರು ಶನಿವಾರ, ಶುಕ್ರವಾರ ಹಾಗೂ ಸೋಮವಾರ, ಬುಧವಾರ ಈ 4 ದಿನಗಳಲ್ಲಿ ಯಾವುದಾದರೂ ಒಂದು ದಿನ ಆಚರಿಸಿಕೊಳ್ಳಬಹುದು ಅಭ್ಯಂಜನ. ಶುಕ್ರವಾರ ಮಾಡೋದ್ರಿಂದ ಶುಕ್ರವಾರದ ಅಧಿಪತಿ ಶುಕ್ರನಾಗಿರೋದ್ರಿಂದ ಶುಕ್ರನು ಯೋಗಕಾರಕನು, ಶುಕ್ರ ಗ್ರಹಕ್ಕೆ ಅಧಿಪತಿ ಇಂದ್ರನು. ಆದ್ದರಿಂದ ಎಲ್ಲಿ ಇಂದ್ರ ಎಂಬ ಶಬ್ದ ಬರುತ್ತೋ ಪ್ರಾಚೀನ ಕಾಲದಲ್ಲಿ ವಿಷ್ಣುವಿಗೆ ಪರ್ಯಾಯ ಪದವಾಗಿ ಅದನ್ನ ಬಳಸಲಾಗುತ್ತೆ. ಆದ್ದರಿಂದ ಈ ದಿನ ವಿಷ್ಣುವಿನ ವಾರ, ಅಂದರೆ ಲಕ್ಷ್ಮಿಗೆ ಪ್ರೀತಿಕರವಾದ ದಿನ. ಆದ್ದರಿಂದ ಆ ದಿನ ಸ್ತ್ರೀಯರು ಅಭ್ಯಂಜನ ಮಾಡಬಹುದು ಎಂದು ಹಿರಿಯರು ಈ ರೀತಿಯಾಗಿ ವಿವರಣೆ ನೀಡುತ್ತಾರೆ. ಆದ್ದರಿಂದ ಈ 3 ದಿನಗಳನ್ನ ಬಿಟ್ಟು ಬೇರೆ ದಿನಗಳಲ್ಲಿ ಅಭ್ಯಂಜನ ಮಾಡುವುದು ಅಷ್ಟು ಒಳ್ಳೆಯದಲ್ಲ ಆರೋಗ್ಯ ರೀತ್ಯ ಎಂದು ಹಿರಿಯರು ಹೇಳುವುದುಂಟು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.